Sankshipta Shri Shivapurana Shri Rudra ಸಂಹಿತೆ ಪಾರ್ವತಿ ಖಂಡ. ವಧೂವರರಿಂದ ಕುಲದೇವತಾ ಪೂಜೆ, ಅವರಿಂದ ಲೋಕಾಚಾರದ ಪಾಲನೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ನನ್ನ ಆಜ್ಞೆಯನ್ನು ಪಡೆದು ಮಹೇಶ್ವರನು ಬ್ರಾಹ್ಮಣರಿಂದ ಅಗ್ನಿಸ್ಥಾಪನೆ ಮಾಡಿಸಿದನು ಹಾಗೂ ಪಾರ್ವತಿಯನ್ನು ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಋಗ್ವೇದ, ಯಜುರ್ವೇದ, ಸಾಮವೇದ ಮಂತ್ರಗಳಿಂದ ಆಹುತಿಗಳನ್ನು ನೀಡಿದನು. ಅಯ್ಯ, ಆಗ ಕಾಳಿಯ ಸಹೋದರ ಮೈನಾಕನು ಅರಳುಗಳ ಅಂಜಲಿಯನ್ನು ತುಂಬಿದನು. ಕಾಳಿ ಹಾಗೂ ಶಿವರಿಬ್ಬರೂ ಲಾಜಾ ಹೋಮವನ್ನು ಮಾಡಿ ಲೋಕಾಚಾರವನ್ನು ಆಶ್ರಯಿಸಿ ಸಂತೋಷದಿಂದ ಅಗ್ನಿಯ ಪ್ರದಕ್ಷಿಣೆ ಮಾಡಿದರು. ನಾರದನೇ, ಅನಂತರ ಶಿವನ ಆಜ್ಞೆಯಂತೆ ಮುನಿಗಳೊಂದಿಗೆ ನಾನು ಶಿವೇ ಶಿವ ಇವರ ಉಳಿದ ವಿವಾಹದ ಕಾರ್ಯವನ್ನು ನೆರವೇರಿಸಿದೆನು. ಮತ್ತೆ ದಂಪತಿಗಳ ಮಸ್ತಕಗಳಲ್ಲಿ ಅಭಿಷೇಕ ನಡೆಯಿತು. ಬ್ರಾಹ್ಮಣರು ಅವರಿಗೆ ಆದರದಿಂದ ಧ್ರುವನ ದರ್ಶನ ಮಾಡಿಸಿದನು. ಬಳಿಕ ಹೃದಯಾಲಂಬನದ ಕಾರ್ಯ ನಡೆಯಿತು. ಮತ್ತೆ ಉತ್ಸಾಹದಿಂದ ಸ್ವಸ್ತಿ ವಾಚನ ಮಾಡಲಾಯಿತು. ಇದಾದ ಬಳಿಕ ಬ್ರಾಹ್ಮಣರ ಅಪ್ಪಣೆಯಂತೆ ಶಿವೆಯ ಬೈತಲೆಯಲ್ಲಿ ಶಿವನು ಸಿಂಧೂರವನ್ನು ಹಚ್ಚಿದನು. ಆಗ ಗಿರಿರಾಜನಂದಿನಿ ಉಮೆಯ ಶೋಭೆ ಅದ್ಭುತ ಹಾಗೂ ಅವರ್ಣನೀಯವಾಯಿತು. ಮತ್ತೆ ಬ್ರಾಹ್ಮಣರ ಆದೇಶದಂತೆ ಆ ಶಿವ ದಂಪತಿಗಳು ಒಂದೇ ಆಸನದಲ್ಲಿ ವಿರಾಜಮಾನರಾಗಿ ಭಕ್ತರ ಚಿತ್ತಕ್ಕೆ ಆನಂದವನ್ನು ಕೊಡುತ್ತಾ ಉತ್ತಮವಾಗಿ ಶೋಭಿಸತೊಡಗಿದರು. ಮುನಿಯೇ, ಅನಂತರ ಅದ್ಭುತ ಲೀಲೆಯನ್ನು ಮಾಡುವ ಆ ನವದಂಪತಿಗಳು ನನ್ನ ಅಪ್ಪಣೆಯನ್ನು ಪಡೆದು ತನ್ನ ಸ್ಥಾನಕ್ಕೆ ಬಂದು ಸಂಸ್ರವ ಪ್ರಾಶನ ಮಾಡಿದರು. ಅಗ್ನಿಯಲ್ಲಿ ತುಪ್ಪದ ಆಹುತಿಯನ್ನು ಕೊಟ್ಟು ಸುರುವೆಯಲ್ಲಿ ಉಳಿದ ತುಪ್ಪವನ್ನು ಪ್ರೋಕ್ಷಣಿ ಪಾತ್ರದಲ್ಲಿ ಹಾಕುವ ವಿಧಿ ಇದೆ. ಪ್ರತಿಯೊಂದು ಆಹುತಿಯಲ್ಲಿಯೂ ಹೀಗೆ ಮಾಡಲಾಗುತ್ತದೆ. ಪ್ರೋಕ್ಷಣಿ ಪಾತ್ರೆಯಲ್ಲಿ ಹಾಕಿದ ತುಪ್ಪವನ್ನು ಸಂಸ್ರವ ಎಂದು ಹೇಳುತ್ತಾರೆ. ಕೊನೆಯಲ್ಲಿ ಯಜಮಾನನು ಅದನ್ನು ಕುಡಿಯುವನು. ಇದನ್ನೇ ಸಂಸ್ರಾವ ಪ್ರಾಶನ ಎಂದು ಹೇಳುತ್ತಾರೆ. ಹೀಗೆ ವಿಧಿವತ್ತಾಗಿ ಆ ವೈವಾಹಿಕ ಯಜ್ಞವು ಪೂರ್ಣವಾದಾಗ ಭಗವಾನ್ ಶಿವನು ಲೋಕಶ್ರೇಷ್ಠ ಬ್ರಹ್ಮನಾದ ನನಗೆ ಪೂರ್ಣ ಪಾತ್ರವನ್ನು ದಾನ ಮಾಡಿದನು. ಮತ್ತೆ ಶಂಭುವು ಆಚಾರ್ಯನಿಗೆ ಗೋದಾನ ಮಾಡಿದನು. ಹೇಳಿರುವ ದೊಡ್ಡ ದೊಡ್ಡ ಮಂಗಲದಾಯಕ ದಾನಗಳನ್ನು ಹರ್ಷದಿಂದ ಕೊಡಲಾಯಿತು. ಬಳಿಕ ಅವನು ಅನೇಕ ಬ್ರಾಹ್ಮಣರಿಗೆ ಬೇರೆ ಬೇರೆಯಾಗಿ ನೂರು ನೂರು ಸುವರ್ಣ ಮುದ್ರೆಗಳನ್ನು ದಾನ ಮಾಡಿದನು. ಕೋಟಿ ಕೋಟಿ ರತ್ನಗಳನ್ನು ದಾನ ಮಾಡಲಾಯಿತು. ಅನೇಕ ಪ್ರಕಾರದ ದ್ರವ್ಯಗಳನ್ನು ಹಂಚಲಾಯಿತು. ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಹಾಗೂ ಇತರ ಚರಾಚರ ಜೀವಿಗಳು ಮನಸ್ಸಿನಲ್ಲಿ ಬಹಳ ಪ್ರಸನ್ನರಾದರು ಮತ್ತು ಜೋರಾಗಿ ಜಯ ಜಯಕಾರ ಧ್ವನಿಗಳು ಮೊಳಗಿದವು. ಎಲ್ಲೆಡೆ ಮಾಂಗಲಿಕ ಹಾಡುಗಳನ್ನು ಹಾಡಲಾಯಿತು. ವಾದ್ಯಗಳ ಕರ್ಣಾನಂದ ಧ್ವನಿಯು ಎಲ್ಲರ ಆನಂದವನ್ನು ಹೆಚ್ಚಿಸಿತು. ಅನಂತರ ಶ್ರೀ ವಿಷ್ಣು, ನಾನು, ದೇವತೆಗಳು, ಋಷಿಗಳು ಹಾಗೂ ಇತರ ಜನರು ಗಿರಿರಾಜನಿಂದ ಅಪ್ಪಣೆ ಪಡೆದು ಬಹಳ ಸಂತೋಷದಿಂದ ಶೀಘ್ರವಾಗಿ ತಮ್ಮ ತಮ್ಮ ಬಿಡದಿಗೆ ಬಂದು ಬಿಟ್ಟೆವು.
ಆಗ ಹಿಮಾಲಯ ನಗರದ ಸ್ತ್ರೀಯರು ಆನಂದಮಗ್ನರಾಗಿ ಶಿವ ಮತ್ತು ಪಾರ್ವತಿಯನ್ನು ಕರೆದುಕೊಂಡು ಕುಲದೇವಿಯ ಸ್ಥಾನಕ್ಕೆ ಹೋದರು. ಅಲ್ಲಿ ಅವರೆಲ್ಲರೂ ಆದರದಿಂದ ವಧೂವರರಿಂದ ಲೋಕಾಚಾರವನ್ನು ನೆರವೇರಿಸಿದರು. ಆಗ ಎಲ್ಲೆಡೆ ಪರಮಾನಂದದಾಯಕ ಮಹೋತ್ಸವವೂ ನಡೆಯಿತು. ಅನಂತರ ಆ ಸ್ತ್ರೀಯರು ಆ ಲೋಕ ಕಲ್ಯಾಣಕಾರಿ ದಂಪತಿಗಳನ್ನು ಜೊತೆಗೆ ಕರೆದುಕೊಂಡು ಪರಮದಿವ್ಯ ವಾಸಭವನ ಅಂದರೆ ಕೌತುಕಾಗಾರಕ್ಕೆ ಬಂದರು. ಅಲ್ಲಿಯೂ ಸಂತೋಷದಿಂದ ಲೋಕಾಚಾರವನ್ನು ನೆರವೇರಿಸಿದರು. ಬಳಿಕ ಗಿರಿರಾಜನ ನಗರದ ಸ್ತ್ರೀಯರು ಸಮೀಪಕ್ಕೆ ಬಂದು ಮಂಗಲ ಕೃತ್ಯಗಳನ್ನು ಮಾಡಿ ಆ ನವ ದಂಪತಿಗಳನ್ನು ಕೇಲಿಗೃಹಕ್ಕೆ ಕಳಿಸಿದರು ಹಾಗೂ ಜಯಧ್ವನಿ ಮಾಡುತ್ತಾ ಅವರ ಸೆರಗಿನ ಮತ್ತು ಶಲ್ಯದ ಗಂಟನ್ನು ಬಿಚ್ಚುವ ಮೊದಲಾದ ಕಾರ್ಯ ನೆರವೇರಿಸಿದರು. ಅದೇ ಸಮಯದಲ್ಲಿ ಆ ನೂತನ ದಂಪತಿಗಳನ್ನು ನೋಡಲು ಹದಿನಾರು ದಿವ್ಯ ನಾರಿಯರು ಬಹಳ ಆದರದೊಂದಿಗೆ ಶೀಘ್ರವಾಗಿ ಅಲ್ಲಿಗೆ ಬಂದರು. ಅವರ ಹೆಸರು ಇಂತಿತ್ತು: ಸರಸ್ವತಿ, ಲಕ್ಷ್ಮಿ, ಸಾವಿತ್ರಿ, ಗಂಗಾ, ಅದಿತಿ, ಶಚಿ, ಲೋಪಾಮುದ್ರ, ಅರುಂಧತಿ, ಅಹಲ್ಯ, ತುಳಸಿ, ಸ್ವಾಹ, ರೋಹಿಣಿ, ಪೃಥಿವಿ, ಶತರೂಪ, ಸಂಜ್ಞಾ ಹಾಗೂ ರತಿ. ಈ ದೇವಾಂಗನೆಯರು ಹಾಗೂ ಮನೋಹಾರಿಣಿ ದೇವಕನ್ಯೆಯರು, ನಾಗಕನ್ಯೆಯರು, ಮುನಿಕನ್ಯೆಯರು ಇವರೆಲ್ಲರೂ ಕೂಡ ಅಲ್ಲಿಗೆ ಬಂದರು. ಅಲ್ಲಿ ಉಪಸ್ಥಿತರಾದ ಸ್ತ್ರೀಯರನ್ನು ಎಣಿಸಲು ಯಾರು ತಾನೇ ಸಮರ್ಥರಾಗುವರು? ಅವರು ನೀಡಿದ ರತ್ನಮಯ ಸಿಂಹಾಸನದಲ್ಲಿ ಭಗವಾನ್ ಶಿವನು ಪ್ರಸನ್ನತೆಯಿಂದ ಕುಳಿತನು. ಆಗ ಅವರು ಶಿವನಲ್ಲಿ ನಾನಾ ರೀತಿಯ ವಿನೋದಪೂರ್ಣ ಮಾತುಗಳನ್ನು ಆಡಿದರು. ಅನಂತರ ಪ್ರಸನ್ನ ಚಿತ್ತನಾದ ಮಹೇಶ್ವರನು ಪತ್ನಿಯೊಂದಿಗೆ ಮೃಷ್ಟಾನ್ನ ಭೋಜನ ಮಾಡಿ ಆಚಮನ ಮಾಡಿ ಕರ್ಪೂರ ತಾಂಬೂಲವನ್ನು ಹಾಕಿಕೊಂಡನು. ಇದೇ ಸಂದರ್ಭದಲ್ಲಿ ಅನುಕೂಲ ಸಮಯವೆಂದರಿತು ಪ್ರಸನ್ನಳಾದ ರತಿಯು ದೀನವತ್ಸಲ ಭಗವಾನ್ ಶಂಕರನಲ್ಲಿ ಹೇಳಿದಳು, ಭಗವನ್, ಪಾರ್ವತಿಯ ಪಾಣಿಗ್ರಹಣ ಮಾಡಿ ನೀನು ಅತ್ಯಂತ ದುರ್ಲಭ ಸೌಭಾಗ್ಯವನ್ನು ಪಡೆದೆ. ಸರ್ವಥಾ ಸ್ವಾರ್ಥರಹಿತ ನನ್ನ ಪ್ರಾಣನಾಥನನ್ನು ಏಕೆ ಭಸ್ಮ ಮಾಡಿದೆ ಹೇಳು. ಈಗ ಇಲ್ಲಿ ನನ್ನ ಪತಿಯನ್ನು ಜೀವಂತಗೊಳಿಸು ಮತ್ತು ನಿನ್ನ ಅಂತಃಕರಣದಲ್ಲಿ ಕಾಮ ಸಂಬಂಧಿ ವ್ಯಾಪಾರವನ್ನು ಜಾಗೃತಗೊಳಿಸು. ನಿನಗೆ ಮತ್ತು ನನಗೆ ಸಮಾನ ರೂಪದಿಂದ ಪ್ರಾಪ್ತವಾದ ವಿಯೋಗಜನಿತ ಸಂತಾಪವನ್ನು ದೂರ ಮಾಡು. ಮಹೇಶ್ವರ, ನಿಮ್ಮ ಈ ವಿವಾಹೋತ್ಸವದಲ್ಲಿ ಎಲ್ಲ ಜನರು ಸುಖಿಯಾದರು. ಕೇವಲ ನಾನೇ ನನ್ನ ಪತಿ ಇಲ್ಲದೆ ದುಃಖದಲ್ಲಿ ಮುಳುಗಿರುವೆನು. ದೇವ ಶಂಕರ, ಪ್ರಸನ್ನನಾಗು ಮತ್ತು ನನ್ನನ್ನು ಸನಾಥಳನ್ನಾಗಿ ಮಾಡು. ದೀನಬಂಧುವೇ, ಪರಮಪ್ರಭೋ, ನೀನು ಹೇಳಿದ ಮಾತನ್ನು ಸತ್ಯವಾಗಿಸು. ಚರಾಚರ ಪ್ರಾಣಿಗಳ ಸಹಿತ ಮೂರು ಲೋಕಗಳಲ್ಲಿ ನನ್ನ ದುಃಖವನ್ನು ನಾಶ ಮಾಡಲು ನೀನಲ್ಲದೆ ಬೇರೆ ಯಾರು ಸಮರ್ಥರು ಇದ್ದಾರೆ? ಹೀಗೆ ತಿಳಿದು ನೀನು ನನ್ನ ಮೇಲೆ ದಯೆ ಮಾಡು. ದೀನರ ಮೇಲೆ ದಯೆ ಮಾಡುವ ಸ್ವಾಮಿಯೇ, ಎಲ್ಲರಿಗೂ ಆನಂದ ಕೊಡುವ ನೀನು ಈ ವಿವಾಹೋತ್ಸವದಲ್ಲಿ ನನ್ನನ್ನೂ ಕೂಡ ಉತ್ಸವ ಸಂಪನ್ನಳನ್ನಾಗಿಸು. ನನ್ನ ಪ್ರಾಣನಾಥನು ಜೀವಿತನಾದಾಗಲೇ ನಿನ್ನ ಪ್ರಿಯ ಪಾರ್ವತಿಯೊಂದಿಗೆ ನಿನ್ನ ಸುಂದರ ವಿಹಾರ ಪರಿಪೂರ್ಣವಾಗುವುದು. ಇದರಲ್ಲಿ ಸಂಶಯವೇ ಇಲ್ಲ. ಸರ್ವೇಶ್ವರನೇ, ನೀನು ಎಲ್ಲವನ್ನೂ ಮಾಡಲು ಸಮರ್ಥನಾಗಿರುವೆ, ಏಕೆಂದರೆ ನೀನೇ ಪರಮೇಶ್ವರನಾಗಿರುವೆ. ಇನ್ನು ಹೆಚ್ಚು ಹೇಳುವುದರಿಂದ ಏನು ಲಾಭ?
ಸರ್ವೇಶ್ವರನೇ, ನೀನು ಶೀಘ್ರವಾಗಿ ನನ್ನ ಪತಿಯನ್ನು ಜೀವಂತಗೊಳಿಸು. ಹೀಗೆ ಹೇಳಿ ರತಿಯು ಗಂಟು ಕಟ್ಟಿದ ಕಾಮದೇವನ ಶರೀರದ ಭಸ್ಮವನ್ನು ಶಂಭುವಿಗೆ ಕೊಟ್ಟಳು. ಹಾಗೂ ಅವನಿದಿರು ಹಾ ನಾಥ ನಾಥ ಎಂದು ಹೇಳುತ್ತಾ ಅಳತೊಡಗಿದಳು. ರತಿಯ ಅಳುವನ್ನು ಕೇಳಿ ಸರಸ್ವತಿಯೇ ಮೊದಲಾದ ದೇವಿಯರು ಅಳತೊಡಗಿದರು ಹಾಗೂ ಅತ್ಯಂತ ದೀನವಾಣಿಯಿಂದ ಹೇಳಿದರು, ಪ್ರಭೋ, ನಿನ್ನ ಹೆಸರು ಭಕ್ತವತ್ಸಲ ಎಂದಿದೆ. ನೀನು ದೀನಬಂಧು ಮತ್ತು ದಯಾಸಮುದ್ರನಾಗಿರುವೆ. ಆದ್ದರಿಂದ ಕಾಮನಿಗೆ ಜೀವನದಾನವನ್ನು ಕೊಟ್ಟು ರತಿಯನ್ನು ಉತ್ಸಾಹಿತಳನ್ನಾಗಿ ಮಾಡು. ನಿನಗೆ ನಮಸ್ಕರಿಸುತ್ತಿದ್ದೇವೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅವರೆಲ್ಲರ ಮಾತನ್ನು ಕೇಳಿ ಮಹೇಶ್ವರನು ಪ್ರಸನ್ನನಾದನು. ಆ ಕರುಣಾಸಾಗರ ಪ್ರಭುವು ತತ್ಕಾಲವೇ ರತಿಯ ಮೇಲೆ ಕೃಪೆಗೈದನು. ಭಗವಾನ್ ಶೂಲಪಾಣಿಯ ಅಮೃತಮಯ ದೃಷ್ಟಿಯು ಬೀಳುತ್ತಲೇ ಮೊದಲಿನಂತೆ ರೂಪ ವೇಷ ಚಿಹ್ನೆಗಳಿಂದ ಕೂಡಿ ಅದ್ಭುತ ಮೂರ್ತಿಧಾರಿ ಸುಂದರ ಕಾಮದೇವನು ಆ ಭಸ್ಮದಿಂದ ಪ್ರಕಟನಾದನು. ಮೊದಲಿದ್ದಂತೆ ರೂಪ, ಆಕೃತಿ, ಮಂದವಾದ ಮುಗುಳ್ನಗೆ, ಧನುಷ್ಯ ಬಾಣಗಳಿಂದ ಕೂಡಿದ ತನ್ನ ಪತಿಯನ್ನು ನೋಡಿದ ರತಿಯು ಮಹೇಶ್ವರನಿಗೆ ಪ್ರಣಾಮ ಮಾಡಿದಳು. ಅವಳು ಕೃತಾರ್ಥಳಾದಳು. ರತಿಯು ಪ್ರಾಣನಾಥನನ್ನು ಕರುಣಿಸಿದ ಭಗವಾನ್ ಶಂಕರನನ್ನು ಪತಿಯ ಜೊತೆಗೆ ಪದೇ ಪದೇ ಸ್ತುತಿಸಿದಳು. ಪತ್ನಿ ಸಹಿತ ಕಾಮನು ಮಾಡಿದ ಸ್ತುತಿಯನ್ನು ಕೇಳಿ ದಯಾರ್ದ್ರ ಹೃದಯಿ ಭಗವಾನ್ ಶಂಕರನು ಅತ್ಯಂತ ಪ್ರಸನ್ನನಾಗಿ ಇಂತೆಂದನು. ಶಂಕರನು ಹೇಳಿದನು, ಮನೋಭವ, ಪತ್ನಿ ಸಹಿತ ನೀನು ಮಾಡಿದ ಸ್ತುತಿಯಿಂದ ನಾನು ಬಹಳ ಪ್ರಸನ್ನನಾಗಿದ್ದೇನೆ. ಸ್ವಯಂ ಪ್ರಕಟನಾಗುವ ಕಾಮನೆ, ನಿನಗೆ ಬೇಕಾದ ವರವನ್ನು ಬೇಡು, ನಾನು ನೀಡುತ್ತಿರುವೆನು. ಶಂಭುವಿನ ಮಾತನ್ನು ಕೇಳಿ ಕಾಮದೇವನು ಮಹದ ಆನಂದದಲ್ಲಿ ಮುಳುಗಿದನು ಮತ್ತು ಕೈಜೋಡಿಸಿಕೊಂಡು ತಲೆಯನ್ನು ತಗ್ಗಿಸಿ ಗದ್ಗದ ವಾಣಿಯಿಂದ ನುಡಿದನು. ಕಾಮನು ಹೇಳುತ್ತಾನೆ, ದೇವದೇವ ಮಹಾದೇವ, ಕರುಣಾಸಾಗರ ಪ್ರಭೋ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ ಆನಂದದಾಯಕನಾಗು. ಪ್ರಭೋ, ಹಿಂದೆ ನಾನು ಮಾಡಿದ ಅಪರಾಧವನ್ನು ಕ್ಷಮಿಸಿಬಿಡು. ಸ್ವಜನರ ಕುರಿತು ಪ್ರೇಮ ಮತ್ತು ನಿನ್ನ ಚರಣಗಳಲ್ಲಿ ಭಕ್ತಿಯನ್ನು ಕರುಣಿಸು. ಕಾಮದೇವನ ಮಾತನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಬಹಳ ಒಳ್ಳೆಯದು ಎಂದು ಹೇಳಿ ನಗುತ್ತಾ ಪುನಃ ಹೇಳುತ್ತಾನೆ, ಕಾಮದೇವ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ನಿನ್ನ ಮನಸ್ಸಿನೊಳಗಿನ ಭಯವನ್ನು ಬಿಡು. ಭಗವಾನ್ ವಿಷ್ಣುವಿನ ಬಳಿಗೆ ಹೋಗು ಮತ್ತು ಈ ಮನೆಯಿಂದ ಹೊರಗೆಯೇ ಇರು. ಅನಂತರ ಕಾಮನು ಶಿವನಿಗೆ ಪ್ರಣಾಮ ಮಾಡಿ ಹೊರಗೆ ಬಂದನು. ವಿಷ್ಣುವೇ ಆದಿ ದೇವತೆಗಳು ಅವನನ್ನು ಆಶೀರ್ವದಿಸಿದರು. ಬಳಿಕ ಭಗವಾನ್ ಶಂಕರನು ಆ ವಾಸಭವನದಲ್ಲಿ ಪಾರ್ವತಿಯನ್ನು ಎಡಕ್ಕೆ ಕುಳ್ಳಿರಿಸಿಕೊಂಡು ಮೃಷ್ಟಾನ್ನ ಭೋಜನ ಮಾಡಿದನು. ಪಾರ್ವತಿಯೂ ಕೂಡ ಸಂತೋಷಗೊಂಡು ಶಿವನ ಬಾಯಿಯನ್ನು ಸಿಹಿ ಮಾಡಿದಳು. ಅನಂತರ ಅಲ್ಲಿ ಲೋಕಾಚಾರಗಳನ್ನು ಪಾಲಿಸಿ ಅವಶ್ಯಕ ಕಾರ್ಯಗಳನ್ನು ಮುಗಿಸಿ ಮೇನಾ ಮತ್ತು ಹಿಮವಂತನ ಅಪ್ಪಣೆ ಪಡೆದು ಭಗವಾನ್ ಶಿವನು ತನ್ನ ಬಿಡದಿಗೆ ಮರಳಿದನು.
ಮುನಿಯೇ, ಆಗ ಮಹೋತ್ಸವವೂ ನಡೆಯಿತು. ವೇದ ಮಂತ್ರಗಳ ಧ್ವನಿಗಳು ಮೊಳಗಿದವು. ಜನರು ನಾಲ್ಕು ವಿಧದ ವಾದ್ಯಗಳನ್ನು ನುಡಿಸತೊಡಗಿದರು. ಅಮರಕೋಶದಲ್ಲಿ ಹೇಳಲಾದ ನಾಲ್ಕು ಬಗೆಯ ವಾದ್ಯಗಳಲ್ಲಿ ಪ್ರಪಂಚದ ಎಲ್ಲ ಪ್ರಾಚೀನ ಅಥವಾ ಅರ್ವಾಚೀನ ವಾದ್ಯಗಳು ಅಂತರ್ಗತವಾಗಿವೆ. ಅವುಗಳ ಹೆಸರು ಇಂತಿವೆ: ತತ, ಆನದ್ಧ, ಸುಶಿರ ಮತ್ತು ಘನ. ತತ ವಾದ್ಯದಲ್ಲಿ ತಂತಿಗಳ ವಿಸ್ತಾರವಿರುತ್ತದೆ. ವೀಣೆ, ಸಿತಾರ್ ಇತ್ಯಾದಿ. ಚರ್ಮವನ್ನು ಮುಚ್ಚಿ ಮಡಚಲಾಗುವುದನ್ನು ಆನದ್ಧ ಎಂದು ಹೇಳಲಾಗುತ್ತದೆ. ಡೋಲು, ಮೃದಂಗ, ತಬಲ ಇತ್ಯಾದಿ. ರಂಧ್ರಗಳಿದ್ದು ಗಾಳಿಯನ್ನು ಊದಿ ನುಡಿಸುವುದು ಸುಶಿರ. ಕೊಳಲು, ಶಂಖ, ಹಾರ್ಮೋನಿಯಂ ಇತ್ಯಾದಿ. ಕಂಚಿನ ತಾಳಕ್ಕೆ ಘನವೆಂದು ಹೇಳುತ್ತಾರೆ. ಬಿಡದಿಗೆ ಬಂದು ಶಿವನು ಲೋಕಾಚಾರವಶ ಮುನಿಗಳಿಗೆ ಪ್ರಣಾಮ ಮಾಡಿದನು. ಶ್ರೀಹರಿಗೆ ಮತ್ತು ನನಗೂ ತಲೆಬಾಗಿದನು. ಮತ್ತೆ ದೇವತೆಗಳೆಲ್ಲರೂ ಶಿವನನ್ನು ವಂದಿಸಿದರು. ಆಗ ಅಲ್ಲಿ ಜಯ ಜಯಕಾರ, ನಮಸ್ಕಾರ ಹಾಗೂ ಸಮಸ್ತ ವಿಘ್ನಗಳನ್ನು ನಾಶ ಮಾಡುವ ವೇದ ಧ್ವನಿಗಳು ಮೊಳಗಿದವು. ಅನಂತರ ನಾನು ಭಗವಾನ್ ವಿಷ್ಣುವು ಹಾಗೂ ಇಂದ್ರಾದಿ ದೇವತೆಗಳು, ಋಷಿಗಳು, ಸಿದ್ಧರು ಶಂಕರನನ್ನು ಸ್ತುತಿಸಿದೆವು. ಗಿರಿಜಾನಾಯಕ ಮಹೇಶ್ವರನನ್ನು ಸ್ತುತಿಸಿ ಆ ವಿಷ್ಣುವೇ ಮೊದಲಾದ ದೇವತೆಗಳು ಸಂತೋಷದಿಂದ ಯಥೋಚಿತ ಅವನ ಸೇವೆಯಲ್ಲಿ ತೊಡಗಿದರು. ಲೀಲೆಯಿಂದ ಶರೀರವನ್ನು ಧರಿಸುವ ಮಹೇಶ್ವರ ಶಂಭುವು ಅವರೆಲ್ಲರನ್ನೂ ಸಮ್ಮಾನಿಸಿದನು. ಮತ್ತೆ ಪರಮೇಶ್ವರನ ಅಪ್ಪಣೆ ಪಡೆದು ವಿಷ್ಣುವೇ ಮೊದಲಾದ ದೇವತೆಗಳು ಅತ್ಯಂತ ಪ್ರಸನ್ನರಾಗಿ ತಮ್ಮ ತಮ್ಮ ವಿಶ್ರಾಮ ಸ್ಥಾನಗಳಿಗೆ ತೆರಳಿದರು. ಸುಂದರವಾಗಿ ಅಲಂಕರಿಸಿದ ಸಜ್ಜೆ ಮನೆಯಲ್ಲಿ ರಾತ್ರಿಯನ್ನು ಕಳೆದು ಪ್ರಾತಃ ಕಾಲ ಶಿವನು ತನ್ನ ಬಿಡದಿಗೆ ಆಗಮನ. ಬ್ರಹ್ಮದೇವರು ಹೇಳುತ್ತಾರೆ, ಅಯ್ಯ, ಅನಂತರ ಭಾಗ್ಯವಂತರಲ್ಲಿ ಶ್ರೇಷ್ಠನೂ ಚತುರನೂ ಆದ ಹಿಮವಂತನು ದಿಬ್ಬಣಿಗರಿಗೆ ಭೋಜನ ಮಾಡಿಸಲು ತನ್ನ ಅಂಗಳವನ್ನು ಚೆನ್ನಾಗಿ ಅಲಂಕರಿಸಿ ಪುತ್ರರನ್ನು ಹಾಗೂ ಇತರ ಪರ್ವತರನ್ನು ಕಳಿಸಿ ಶಿವಸಹಿತ ಎಲ್ಲ ದೇವತೆಗಳನ್ನು ಊಟಕ್ಕಾಗಿ ಆಮಂತ್ರಿಸಿದನು. ಎಲ್ಲ ಜನರು ಬಂದಾಗ ಅವರಿಗೆ ತುಂಬು ಆದರದಿಂದ ಉತ್ತಮೋತ್ತಮ ಪದಾರ್ಥಗಳಿಂದ ಭೋಜನ ಮಾಡಿಸಲಾಯಿತು. ಭೋಜನದ ಬಳಿಕ ಕೈ ತೊಳೆದು ವಿಷ್ಣುವೇ ಆದಿ ಎಲ್ಲ ದೇವತೆಗಳು ವಿಶ್ರಾಮಕ್ಕಾಗಿ ತಮ್ಮ ತಮ್ಮ ಬಿಡದಿಗೆ ತೆರಳಿದರು. ಮೇನಾಳ ಆಜ್ಞೆಯಂತೆ ಸಾಧ್ವಿ ಸ್ತ್ರೀಯರು ಭಗವಾನ್ ಶಿವನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಅವನನ್ನು ಮಹಾನ್ ಉತ್ಸವದಿಂದ ಪರಿಪೂರ್ಣವಾದ ಸುಂದರ ಸಜ್ಜೆ ಮನೆಯಲ್ಲಿ ಉಳಿಸಿಕೊಂಡರು. ಮೇನಾಡು ನೀಡಿದ ಮನೋಹರ ರತ್ನ ಸಿಂಹಾಸನದಲ್ಲಿ ಕುಳಿತು ಆನಂದಿತನಾದ ಶಂಭುವು ಆ ಸಜ್ಜೆ ಮನೆಯನ್ನು ನಿರೀಕ್ಷಿಸಿದನು. ಆ ಭವನವು ಪ್ರಜ್ವಲಿತ ಸಾವಿರಾರು ರತ್ನಮಯ ದೀಪಗಳ ಅದ್ಭುತ ಪ್ರಭೆಯಿಂದ ಬೆಳಗುತ್ತಿತ್ತು. ಅಲ್ಲಿ ರತ್ನಮಯ ಪಾತ್ರಗಳನ್ನು ಹಾಗೂ ರತ್ನಮಯ ಕಲಶಗಳನ್ನು ಇರಿಸಿದ್ದರು. ಮುತ್ತಿನ ಮಣಿಗಳಿಂದ ಇಡೀ ಭವನವು ಝಗಝಗಿಸುತ್ತಿತ್ತು. ರತ್ನಮಯ ದರ್ಪಣಗಳಿಂದ ಶೋಭಾ ಸಂಪನ್ನವಾಗಿ ಶ್ವೇತ ಚಾಮರಗಳಿಂದ ಅಲಂಕೃತವಾಗಿತ್ತು.
ಮುಕ್ತಾಮಣಿಗಳ ಜಲ್ಲರಿಗಳಿಂದ ಮುಚ್ಚಿಹೋದ ಆ ಸಜ್ಜೆ ಭವನವು ಅತ್ಯಂತ ಸಮೃದ್ಧಶಾಲಿಯಾಗಿ ಕಂಡುಬರುತ್ತಿತ್ತು. ಅದು ಉಪಮಾತೀತವಾಗಿದ್ದು ಮಹಾದಿವ್ಯ, ಅತಿ ವಿಚಿತ್ರ, ಪರಮ ಮನೋಹರ ಹಾಗೂ ಮನಸ್ಸಿಗೆ ಆಹ್ಲಾದವನ್ನು ಕೊಡುವಂಥದ್ದಾಗಿತ್ತು. ಅದರ ನೆಲದಲ್ಲಿ ನಾನಾ ವಿಧ ರಚನೆಗಳ ನಕ್ಷೆಗಳನ್ನು ಕೆತ್ತಿದ್ದರು. ಶಿವನೇ ಕೊಟ್ಟ ಮಹಾನ್ ವರದ ಅನುಪಮ ಪ್ರಭಾವವು ಕಂಡುಬರುತ್ತಿದ್ದ ಆ ಶೋಭಾಮಯ ಭವನವು ಶಿವಲೋಕವೆಂಬ ಹೆಸರಿನಿಂದ ಪ್ರಸಿದ್ಧಗೊಳಿಸಲಾಗಿತ್ತು. ನಾನಾ ಪ್ರಕಾರದ ಸುಗಂಧಿತ ಶ್ರೇಷ್ಠ ದ್ರವ್ಯಗಳಿಂದ ಸುವಾಸಿತ ಹಾಗೂ ಸುಂದರ ಪ್ರಕಾಶದಿಂದ ಪರಿಪೂರ್ಣವಾಗಿತ್ತು. ಅಲ್ಲಿ ಚಂದನ ಮತ್ತು ಅಗರುವಿನ ಸಮ್ಮಿಳಿತ ಸುಗಂಧವು ಹರಡಿತ್ತು. ಆ ಭವನದಲ್ಲಿ ಹೂವಿನ ಸಜ್ಜೆಯನ್ನು ಹಾಸಿದ್ದರು. ವಿಶ್ವಕರ್ಮನಿಂದ ರಚಿತವಾದ ಆ ಭವನವು ನಾನಾ ಪ್ರಕಾರದ ವಿಚಿತ್ರ ಚಿತ್ರಗಳಿಂದ ಸುಸಜ್ಜಿತವಾಗಿತ್ತು. ಶ್ರೇಷ್ಠ ರತ್ನಗಳ ಸಾರಭೂತ ಮಣಿಗಳಿಂದ ನಿರ್ಮಿಸಿದ ಸುಂದರ ಹಾರಗಳಿಂದ ಆ ಶಯ್ಯಾಗೃಹವನ್ನು ಅಲಂಕರಿಸಲಾಗಿತ್ತು. ಅದರಲ್ಲಿ ವಿಶ್ವಕರ್ಮನಿಂದ ನಿರ್ಮಿತ ಕೃತ್ರಿಮ ವೈಕುಂಠ, ಬ್ರಹ್ಮಲೋಕ, ಕೈಲಾಸ, ಇಂದ್ರಭವನ ಹಾಗೂ ಶಿವಲೋಕ ಮುಂತಾದವನ್ನು ತೋರಿಸಲಾಗಿತ್ತು. ಇಂಥ ಆಶ್ಚರ್ಯಜನಕ ಶೋಭೆಯಿಂದ ಸಂಪನ್ನವಾದ ಆ ಸಜ್ಜೆ ಮನೆಯನ್ನು ನೋಡಿ ಗಿರಿರಾಜ ಹಿಮಾಲಯನನ್ನು ಪ್ರಶಂಸಿಸುತ್ತಾ ಭಗವಾನ್ ಮಹೇಶ್ವರನು ಬಹಳ ಸಂತುಷ್ಟನಾದನು. ಅಲ್ಲಿ ಅತಿ ರಮಣೀಯ ರತ್ನಜಡಿತ ಉತ್ತಮ ಮಂಚದಲ್ಲಿ ಪರಮೇಶ್ವರ ಶಿವನು ಬಹಳ ಪ್ರಸನ್ನತೆಯಿಂದ ಲೀಲಾಪೂರ್ವಕ ಮಲಗಿದನು. ಇತ್ತ ಹಿಮಾಲಯನು ತುಂಬಾ ಸಂತೋಷದಿಂದ ತನ್ನ ಸಮಸ್ತ ಬಂಧು ಬಾಂಧವರಿಗೆ ಹಾಗೂ ಇತರ ಜನರಿಗೂ ಭೋಜನ ಮಾಡಿಸಿದನು ಹಾಗೂ ಉಳಿದ ಕಾರ್ಯವನ್ನು ಪೂರ್ಣಗೊಳಿಸಿದನು. ಶೈಲರಾಜ ಹಿಮಾಲಯನು ಹೀಗೆ ಅವಶ್ಯಕ ಕಾರ್ಯದಲ್ಲಿ ತೊಡಗಿದ್ದನು ಮತ್ತು ಪರಮೇಶ್ವರ ಶಿವನು ಶಯನ ಮಾಡುತ್ತಿದ್ದನು. ಇಷ್ಟರಲ್ಲಿ ರಾತ್ರಿಯು ಕಳೆದು ಬೆಳಗಾಯಿತು. ಪ್ರಭಾತ ಕಾಲವಾದಾಗ ಉತ್ಸಾಹಿ ಪುರುಷರು ನಾನಾ ಪ್ರಕಾರದ ವಾದ್ಯಗಳನ್ನು ನುಡಿಸತೊಡಗಿದರು. ಆಗ ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಆನಂದದಿಂದ ಎದ್ದು ತಮ್ಮ ಇಷ್ಟ ದೇವನಾದ ದೇವೇಶ್ವರ ಶಿವನನ್ನು ಸ್ಮರಿಸಿ ಅಲ್ಲಿಂದ ಕೈಲಾಸಕ್ಕೆ ಹೋಗಲು ಬೇಗ ಬೇಗನೆ ಸಿದ್ಧರಾದರು. ಅವರು ತಮ್ಮ ವಾಹನಗಳನ್ನು ಸಿದ್ಧಗೊಳಿಸಿಕೊಂಡರು. ಬಳಿಕ ಧರ್ಮವನ್ನು ಶಿವನ ಬಳಿಗೆ ಕಳಿಸಿದರು. ಯೋಗ ಶಕ್ತಿಯಿಂದ ಕೂಡಿದ ಧರ್ಮವು ನಾರಾಯಣನ ಅಪ್ಪಣೆಯಂತೆ ಸಜ್ಜೆ ಮನೆಗೆ ಹೋಗಿ ಯೋಗೀಶ್ವರ ಶಂಕರನಲ್ಲಿ ಸಮಯೋಚಿತವಾಗಿ, ಪ್ರಮರ್ಥ ಗಣಗಳ ಸ್ವಾಮಿ ಮಹೇಶ್ವರನೇ, ಏಳು ಏಳು, ನಿನಗೆ ಕಲ್ಯಾಣವಾಗಲಿ, ನೀನು ನಮಗೂ ಕಲ್ಯಾಣಕಾರಿಯಾಗು. ಶಯ್ಯಾ ಮಂದಿರದಿಂದ ಹೊರಟು ದೇವತೆಗಳೆಲ್ಲರನ್ನೂ ಕೃತಾರ್ಥರನ್ನಾಗಿ ಮಾಡು ಎಂದು ನುಡಿದನು. ಧರ್ಮದ ಮಾತನ್ನು ಕೇಳಿ ಭಗವಾನ್ ಮಹೇಶ್ವರನು ನಕ್ಕು ಬಿಟ್ಟನು. ಅವನು ಧರ್ಮವನ್ನು ಕೃಪಾದೃಷ್ಟಿಯಿಂದ ನೋಡಿ ಶಯ್ಯೆಯನ್ನು ತ್ಯಜಿಸಿದನು. ಬಳಿಕ ನಗುತ್ತಾ ಧರ್ಮನಲ್ಲಿ ಹೇಳಿದನು, ನೀನು ಮುಂದೆ ನಡೆ, ನಾನು ಬೇಗನೆ ಅಲ್ಲಿಗೆ ಬರುವೆನು, ಇದರಲ್ಲಿ ಸಂಶಯವಿಲ್ಲ.
ಭಗವಾನ್ ಶಿವನು ಹೀಗೆ ಹೇಳಿದಾಗ ಧರ್ಮವು ಬಿಡದಿಗೆ ಹೋದನು. ಬಳಿಕ ಶಂಭುವು ಅಲ್ಲಿಗೆ ಹೋಗಲು ಹೊರಟನು. ಇದನ್ನು ತಿಳಿದು ಮಹೋತ್ಸವವನ್ನು ಆಚರಿಸುತ್ತಾ ಸ್ತ್ರೀಯರು ಅಲ್ಲಿಗೆ ಬಂದು ಭಗವಾನ್ ಶಂಭುವಿನ ಚರಣಾರವಿಂದಗಳನ್ನು ದರ್ಶಿಸುತ್ತಾ ಮಂಗಲ ಗೀತೆಗಳನ್ನು ಹಾಡತೊಡಗಿದರು. ಅನಂತರ ಲೋಕಾಚಾರವನ್ನು ಪಾಲಿಸುತ್ತಾ ಶಂಭುವು ಪ್ರಾತಃಕಾಲದ ಕೃತ್ಯವನ್ನು ಮುಗಿಸಿ ಹಿಮಾಲಯದ ಅಪ್ಪಣೆಯನ್ನು ಪಡೆದು ಬಿಡದಿಗೆ ಹೋದನು. ಮುನಿಯೇ, ಆಗ ಭಾರೀ ಉತ್ಸವ ನಡೆಯಿತು. ವೇದ ಮಂತ್ರಗಳ ಧ್ವನಿಯು ಕೇಳತೊಡಗಿತು. ಜನರು ಎಲ್ಲೆಡೆ ನಾಲ್ಕು ವಿಧದ ವಾದ್ಯಗಳನ್ನು ನುಡಿಸತೊಡಗಿದರು. ತನ್ನ ಸ್ಥಾನಕ್ಕೆ ಬಂದು ಶಂಭುವು ಲೋಕಾಚಾರವಶನಾಗಿ ಮುನಿಗಳಿಗೆ, ವಿಷ್ಣುವಿಗೆ ಮತ್ತು ನನಗೂ ವಂದಿಸಿದನು. ಮತ್ತೆ ದೇವತೆಗಳು ಆತನನ್ನು ವಂದಿಸಿದರು. ಆಗ ಜಯ ಜಯಕಾರ, ನಮಸ್ಕಾರ ಹಾಗೂ ವೇದ ಮಂತ್ರೋಚ್ಚಾರದ ಮಂಗಲಮಯ ಧ್ವನಿಗಳು ಕೇಳಿಬಂದವು. ಇದರಿಂದ ಎಲ್ಲೆಡೆ ಗದ್ದಲವೇ ಉಂಟಾಯಿತು.